ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ವ್ಯಾಸನು ಧರ್ಮರಾಜನಿಗೆ ಭಕ್ಷ್ಯಾಭಕ್ಷ್ಯಗಳನ್ನು, ಭಕ್ಷ್ಯ ಅಭಕ್ಷ್ಯಗಳನ್ನು, ಪಾತ್ರ ಪಾತ್ರಗಳನ್ನು ಅಂದರೆ ಪಾತ್ರ ಅಪಾತ್ರಗಳನ್ನು ವಿವರಿಸಿದುದು ಎಂಬ 35ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯರಾಜ, ಯುಧಿಷ್ಠಿರನು ತಿರುಗಿ ವ್ಯಾಸನೊಡನೆ, ಓ ಮುನೀಂದ್ರ, ತಿನ್ನಲು ಯೋಗ್ಯವಾದುದು ಯಾವುದು, ತಿನ್ನಬಾರದುದು ಯಾವುದು, ಯಾವುದನ್ನು ಹೇಗೆ ದಾನ ಮಾಡಬಹುದು, ದಾನ ಮಾಡಬಾರದುದು ಯಾವುದು, ಪಾತ್ರ ಅಪಾತ್ರಗಳ ಸ್ವರೂಪವೆಂತಹುದು, ಇವನ್ನೆಲ್ಲ ನನಗೆ ತಿಳಿಸಬೇಕು ಎನ್ನಲು ವ್ಯಾಸಮುನಿಯು ಹೇಳುವನು. ಓ ಯುಧಿಷ್ಠಿರ, ಇದೇ ವಿಚಾರವಾಗಿ ಸಿದ್ಧರಿಗೂ ಮನು ಪ್ರಜಾಧಿಪತಿಗೂ ನಡೆದ ಸಂವಾದ ರೂಪವಾದ ಇತಿಹಾಸವೊಂದನ್ನು ಉದಾಹರಿಸುವರು. ಹಿಂದೊಮ್ಮೆ ವ್ರತನಿಷ್ಠರಾದ ಕೆಲವು ಮಹರ್ಷಿಗಳು ಮನು ಪ್ರಜಾಪತಿಯ ಬಳಿಗೆ ಹೋಗಿ ಅವನು ಸುಖಾಸೀನನಾಗಿದ್ದಾಗ ಧರ್ಮಗಳನ್ನು ಕೇಳಿ ತಿಳಿಯುವುದಕ್ಕಾಗಿ ಈಗ ನೀನು ಕೇಳುವಂತೆ ಪ್ರಶ್ನೆ ಮಾಡುತ್ತಾ, ಓ ವಿಭು, ಭುಜಿಸತಕ್ಕದು ಯಾವುದು, ಯಾವುದು ಅಭಕ್ಷ್ಯವು, ದಾನ ವಿಧಿಯು ಹೇಗೆ, ಪಾತ್ರ ಅಪಾತ್ರ ಸ್ವರೂಪಗಳೆಂತಹವು, ಅಧ್ಯಯನ ಕ್ರಮವು ಹೇಗೆ, ತಪಸ್ಸೆಂಬುದು ಹೇಗೆ, ಕಾರ್ಯ ಅಕಾರ್ಯಗಳು ಎಂತಹವು, ಇವನ್ನೆಲ್ಲ ತಿಳಿಸಬೇಕು ಎಂದು ಕೇಳಲು ಸ್ವಯಂಭುವ ಮನುವು ಅವರಿಗೆ ಹೀಗೆಂದನು. ಓ ಮಹರ್ಷಿಗಳಿರ, ಧರ್ಮ ಸ್ವರೂಪಗಳನ್ನೆಲ್ಲ ನಿಮಗೆ ಸಂಗ್ರಹಿಸಿಯೂ ವಿಸ್ತರಿಸಿಯೂ ಯಥಾವತ್ತಾಗಿ ತಿಳಿಸುವೆನು, ಕೇಳಿರಿ. ವಿಶೇಷ ದೋಷವನ್ನು ಹೇಳದ ಪಾಪಗಳಿಗೆ ಉಪವಾಸ, ಜಪ, ಹೋಮಗಳು, ಆತ್ಮಜ್ಞಾನವು, ಪುಣ್ಯ ನದಿಗಳು, ಜಪಾದಿನಿಷ್ಠರಾದ ಮಹಾತ್ಮರು ಇರತಕ್ಕ ಸ್ಥಳಗಳು ಮನುಷ್ಯರಿಗೆ ಶುದ್ಧಿಕಾರಿಗಳೆಂದು ವಿಧಿಸಲ್ಪಟ್ಟಿದೆ. ಕೆಲವು ಪರ್ವತಗಳು ಪಾಪ ನಿವಾರಕಗಳೆಂದು ಅಂಗೀಕರಿಸಲ್ಪಟ್ಟಿವೆ. ಬಂಗಾರವನ್ನು ಭುಜಿಸುವುದು, ರತ್ನ ಜಲಸ್ನಾನ, ದೇವಸ್ಥಾನಗಳಿಗೆ ಹೋಗುವುದು, ತುಪ್ಪವನ್ನು ಭುಜಿಸುವುದು, ಇವುಗಳಿಂದ ಕೆಲವು ಸಣ್ಣ ಪಾಪಗಳಿಗೆ ವಿಮುಕ್ತಿಯುಂಟಾಗಿ ಅದರಿಂದ ಪುರುಷನು ಶುದ್ಧನಾಗುವನು. ಮನುಷ್ಯನು ಯಾವಾಗಲೂ ಅಹಂಕಾರ ಪಡಬಾರದು. ಅಹಂಕಾರ ಪಟ್ಟವನು ಆಯುಷ್ಯವಂತನಾಗಿರಬೇಕಾದರೆ ಕೃಚ್ಛವೆಂಬ ವ್ರತವನ್ನು, ಇದರಲ್ಲಿ ಮೊದಲು 3 ತಿಂಗಳು 6 ಫಲ ಬಿಸಿ ನೀರು, ಆಮೇಲೆ 3 ದಿನಗಳು 3 ಫಲ ಬಿಸಿ ಹಾಲು, ಆಮೇಲೆ 3 ದಿನಗಳು 1 ಫಲ ಬಿಸಿಯ ತುಪ್ಪ, ಇವನ್ನು ಮಾತ್ರ ಭುಜಿಸುತ್ತಿದ್ದು, ಆಮೇಲೆ 3 ದಿನಗಳು ಉಪವಾಸವಿರುವುದು ಕೃಚ್ಛವು. ಈ ತಪ್ತ ಕೃಚ್ಛವೆಂಬ ವ್ರತವನ್ನು 3 ರಾತ್ರಿಗಳವರೆಗೆ ನಡೆಸಬೇಕು. ಮತ್ತೊಬ್ಬರು ಇಷ್ಟಪಟ್ಟು ಕೊಡದಿದ್ದುದನ್ನು ತೆಗೆದುಕೊಳ್ಳದಿರುವುದು, ದಾನ ಮಾಡುವುದು, ಅಧ್ಯಯನ, ತಪಸ್ಸು, ಅಹಿಂಸೆ, ಸತ್ಯ, ಅಕ್ರೋಧ, ತಾಳ್ಮೆ ಇವೇ ಧರ್ಮದ ಲಕ್ಷಣಗಳು.
ಇವುಗಳೇ ಕಾಲದೇಶ ವ್ಯತ್ಯಾಸಗಳಿಂದ ಅಧರ್ಮವಾಗಿಯೂ ಪರಿಣಮಿಸುವುದುಂಟು. ಇತರರ ಅನುಮತಿಯಿಲ್ಲದೆ ಅವರ ಸ್ವತ್ತನ್ನು ತೆಗೆದುಕೊಳ್ಳುವುದು, ಸುಳ್ಳಾಡುವುದು, ಹಿಂಸೆ ಇವು ಒಂದೊಂದು ಸಂದರ್ಭದಲ್ಲಿ ಧರ್ಮವೆನಿಸುವವು. ಪ್ರಾಜ್ಞರಾದವರಿಂದ ಈ ಧರ್ಮ ಅಧರ್ಮಗಳೆರಡು ಪ್ರವೃತ್ತಿ ನಿವೃತ್ತಿಗಳೆಂಬ ಎರಡು ವಿಧವಾಗಿ ವಿಭಾಗಿಸಲ್ಪಟ್ಟಿವೆ. ಇವುಗಳಲ್ಲಿ ವೈದಿಕ ನಿವೃತ್ತಿಗೆ ಅಮರ್ತ್ಯತ್ವವೇ ಫಲವು ಎಂದರೆ ವೇದೋಕ್ತ ಕರ್ಮಗಳನ್ನೆಲ್ಲ ಬಿಟ್ಟು ಕೇವಲ ಬ್ರಹ್ಮಾನುಸಂಧಾನದಲ್ಲಿ ಇರುವುದಕ್ಕೆ ಜನನ ಮರಣಗಳಿಂದ ಮುಕ್ತನಾಗುವುದೇ ಫಲವು. ವೈದಿಕ ಪ್ರವೃತ್ತಿಗೆ ಎಂದರೆ ವೇದೋಕ್ತಗಳಾದ ಕರ್ಮಗಳಲ್ಲಿ ಪ್ರವರ್ತಿಸಿದಾಗ ಮರ್ತ್ಯತ್ವವು ಎಂದರೆ ಜನನ ಮರಣಗಳಲ್ಲಿ ಸಂಬಂಧಿಸಿರುವುದೇ. ಈ ಮರ್ತ್ಯತ್ವವೇ ಫಲವು. ಅದೇ ಪ್ರವೃತ್ತಿ ನಿವೃತ್ತಿಗಳು ಲೌಕಿಕಗಳಾದ ಪಕ್ಷದಲ್ಲಿ ಅದರಂತೆ ನಡೆಸಿದ ಶುಭಾಶುಭ ಕರ್ಮಗಳಿಗೆ ಕ್ರಮವಾಗಿ ಶುಭಾಶುಭಗಳೇ ಫಲಗಳೆಂದು ತಿಳಿಯಬೇಕು. ಮಾಡತಕ್ಕ ಕರ್ಮಗಳು ಹೇಯವೆಂದು ತೋರಿದರೂ ದೈವವನ್ನು, ಶಾಸ್ತ್ರವಿಧಿಯನ್ನು, ತನ್ನ ಜೀವಿತ ಮರಣಗಳನ್ನು ಉದ್ದೇಶಿಸಿ ಮಾಡತಕ್ಕವುಗಳಾದರೆ ಅವು ಶುಭ ಕರ್ಮಗಳೆನಿಸಿ ಶುಭ ಫಲವನ್ನೇ ಕೊಡುವವು. ತನ್ನ ಕಾರ್ಯದಿಂದ ಮುಂದೆ ಮತ್ತೊಬ್ಬನಿಗೆ ಕೇಡಾಗಬಹುದೆಂಬ ಸಂದೇಹವಾಗಲಿ ನಿಶ್ಚಯ ಜ್ಞಾನವಾಗಲಿ ಇದ್ದಾಗ ಆ ಕಾರ್ಯವನ್ನು ನಡೆಸಿದವನು ಪ್ರಾಯಶ್ಚಿತ್ತವನ್ನು ಮಾಡಿಸಿಕೊಳ್ಳಬೇಕು. ಕೋಪ ಮೋಹಗಳಿಗೆ ಒಳಗಾಗಿ ಯಾವನಾದರೂ ಯಾವುದಾದರೂ ಒಂದು ಅಕಾರ್ಯವನ್ನು ಮಾಡಿದವನು ಆಯಾ ಕಾರ್ಯಕ್ಕೆ ವೇದದಲ್ಲಿ ಹೇಳಲ್ಪಟ್ಟ ಪ್ರಾಯಶ್ಚಿತ್ತ ವಿಧಿಯನ್ನು ಅನುಸರಿಸಿ ಶರೀರ ಶೋಷಣಕ್ಕಾಗಿ ಉಪವಾಸವಿರಬೇಕು. ತನ್ನ ಪ್ರಿಯಕ್ಕಾಗಿಯೋ ಇತರರ ಅಪ್ರಿಯಕ್ಕಾಗಿಯೋ ಕ್ರೋಧ ಮೋಹಗಳಿಂದ ನಡೆಸಿದ ಪಾಪ ಕಾರ್ಯಗಳಿಗೆ ಮಂತ್ರ ಜಪಾದಿಗಳಿಂದಲೂ ಶುದ್ಧಾನ್ನ ಭೋಜನದಿಂದಲೂ ಶುದ್ಧಿಯುಂಟು. ಅವುಗಳನ್ನು ನಡೆಸಿ ಆ ಪಾಪಗಳನ್ನು ನೀಗಿಸಬೇಕು. ರಾಜನು ದಂಡಾರ್ಹನಾದವನೊಬ್ಬನಿಗೆ ತಕ್ಕ ದಂಡವನ್ನು ವಿಧಿಸದೆ ತಪ್ಪಿದರೆ ಒಂದು ದಿನವೆಲ್ಲ ಉಪವಾಸವಿದ್ದು ಅದರಿಂದ ತನ್ನನ್ನು ಶುದ್ಧಿಗೊಳಿಸಿಕೊಳ್ಳಬೇಕು. ಆ ರಾಜನಿಗೆ ಅಂತಹ ದಂಡನೆಯನ್ನು ಮಾಡಲು ಸಕಾಲದಲ್ಲಿ ಸೂಚನೆ ಕೊಡದ ಪುರೋಹಿತನು 3 ದಿನಗಳ ಉಪವಾಸದಿಂದ ತನ್ನನ್ನು ಶುದ್ಧೀಕರಿಸಿಕೊಳ್ಳಬೇಕು. ಪುತ್ರ ಶೋಕಾದಿಗಳಿಂದ ಜೀವದಲ್ಲಿ ನಿರಾಶೆ ಹೊಂದಿ ಶಸ್ತ್ರಾದಿಗಳಿಂದ ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರಯತ್ನಿಸಿದವನು ಅದರಿಂದ ಸಾಯದೆ ಒಂದು ವೇಳೆ ಬದುಕಿಕೊಂಡರೆ 3 ರಾತ್ರಿಗಳ ಉಪವಾಸವಿದ್ದು ಆ ಪಾಪವನ್ನು ನೀಗಬೇಕು. ಮನುಷ್ಯನು ತನಗೆ ಸಹಜವಾದ ಕುಲ ಗೋತ್ರ ಜಾತಿಗಳಿಗೂ ತಾನಿರುವ ಗ್ರಾಮಕ್ಕೂ ಸಂಬಂಧಪಟ್ಟ ಧರ್ಮಗಳನ್ನು ಬಿಟ್ಟರೆ ಅವನಿಗೆ ಬೇರೆ ಯಾವ ಧರ್ಮಗಳು ಫಲಿಸವು. ಒಬ್ಬನಿಗೆ ಧರ್ಮ ಸಂಶಯ ಉಂಟಾದಾಗ ವೇದಶಾಸ್ತ್ರಜ್ಞರಾದ 10 ಮಂದಿ ಪಂಡಿತರಲ್ಲಿಯಾಗಲಿ, ಕೊನೆಗೆ ಧರ್ಮಶಾಸ್ತ್ರವನ್ನು ಬಲ್ಲ 3 ಮಂದಿ ಪ್ರಾಜ್ಞರಲ್ಲಿಯಾಗಲಿ ವಿಚಾರ ಮಾಡಿ ಅವರು ಹೇಳಿದುದನ್ನೇ ಧರ್ಮವೆಂದು ತಿಳಿದು ಅದರಂತೆ ನಡೆಯಬೇಕು. ಆರಿದ ಆರಿದ ಮತ್ತು ಮಣ್ಣು, ಸಣ್ಣಿರುವೆಗಳು, ವತ್ಸನಾಭಿ ಮೊದಲಾದ ವಿಷ ಸಂಬಂಧವುಳ್ಳ ಆಹಾರವೊಂದನ್ನು ವಿಪ್ರರು ಭುಜಿಸಬಾರದು. ಪೊರೆಯಿಲ್ಲದ ಮೀನುಗಳು, ಆಮೆಗಳು ಹೊರತು ಜಲದಲ್ಲಿ ಜೀವಿಸುವ ಕಪ್ಪೆ ಮೊದಲಾದ ನಾಲ್ಕು ಕಾಲಿನ ಪ್ರಾಣಿಗಳು, ಭಾಸಗಳೆಂಬ ಜಲಪಕ್ಷಿಗಳು, ಹಂಸಗಳು, ಗರುಡ ಪಕ್ಷಿಗಳು, ಚಕ್ರವಾಕಗಳು, ನೀರುಕೋಳಿಗಳು, ಕೊಕ್ಕರೆಗಳು, ಕಾಗೆ, ನೀರು ಕಾಗೆ, ಹದ್ದು, ಗಿಡುಗ, ಗೂಬೆ ಮತ್ತು ಮಾಂಸಾಹಾರಿಗಳು, ಕೋರೆಯುಳ್ಳವುಗಳು ಆದ ಎಲ್ಲ ಚತುಷ್ಪಾತ್ತುಗಳು ಮತ್ತು ಪಕ್ಷಿಗಳು, ಎರಡು ವರಿಸೆಯ ಹಲ್ಲುಗಳುಳ್ಳವು, ನಾಲ್ಕು ಕೋರೆ ಹಲ್ಲುಗಳುಳ್ಳವು, ಇವುಗಳೆಲ್ಲ ದ್ವಿಜರಿಗೆ ಅಭಕ್ಷ್ಯಗಳೇ. ಮತ್ತು ಬ್ರಾಹ್ಮಣನು ಮೇಕೆ, ಕತ್ತೆ, ಆಗಲೇ ಈದ ಹಸು, ಒಂಟೆ, ಹಂದಿ, ಹೆಂಗಸು ಇವುಗಳ ಹಾಲನ್ನು ಕುಡಿಯಬಾರದು. ಮೃತಗ್ರಹದಲ್ಲಿಯೂ ಪ್ರಸವ ಗ್ರಹದಲ್ಲಿಯೂ ಬ್ರಾಹ್ಮಣನು 10 ದಿನಗಳವರೆಗೆ ಭೋಜನ ಮಾಡಬಾರದು. ಕರು ಹಾಕಿದ 10 ದಿನಗಳವರೆಗೆ ಹಸುವಿನ ಹಾಲನ್ನು ಕುಡಿಯಬಾರದು. ರಾಜಾನ್ನವು ತೇಜಸ್ಸನ್ನು, ಶೂದ್ರಾನ್ನವು ಬ್ರಹ್ಮವರ್ಚಸ್ಸನ್ನು, ಸಾಲಿಗರ ಮತ್ತು ಪತಿಪುತ್ರರಿಲ್ಲದ ಹೆಂಗಸರ ಅನ್ನವು ಆಯುಷ್ಯವನ್ನು ನೀಗಿಸುವುದರಿಂದ ಬ್ರಾಹ್ಮಣನು ಅಂತಹವರ ಅನ್ನವನ್ನು ಭುಜಿಸಬಾರದು. ಬಡ್ಡಿಯಿಂದ ಬದುಕುವವನ ಅನ್ನವು ಮಲಕ್ಕೆ ಸಮಾನವು. ವೇಶ್ಯಾ ಸ್ತ್ರೀಯರ ಅನ್ನವು ತನ್ನ ಹೆಂಡತಿಗೆ ಉಪಪತಿಯಿರುವುದನ್ನು ತಿಳಿದು ಸಹಿಸಿಕೊಂಡಿರುವವನ ಅನ್ನವು, ಹೆಂಡತಿಗೆ ವಶ್ಯನಾಗಿರುವವನ ಅನ್ನವು, ಈ ಮೂರು ರೇತಸ್ಸಿಗೆ ಸಮಾನಗಳು. ಯಾಗ ದೀಕ್ಷಿತನ ಅನ್ನವು ಅವನು ವಪಾಯಾಗವನ್ನು ಮಾಡುವವರೆಗೆ. ಯಾಗ ದೀಕ್ಷಿತನ ಅನ್ನವು ಅಭಕ್ಷ್ಯವು. ಲೋಭಿಯಾದವನು, ಯಾಗದಲ್ಲಿ ಸೋಮವನ್ನು ವಿಕ್ರಯಿಸಿದವನು, ಕಮ್ಮಾರನು, ಚರ್ಮಕಾರನು, ಜಾರಸ್ತ್ರೀ, ಅಗಸನು, ವೈದ್ಯನು, ತಳವಾರನು ಇವರ ಅನ್ನಗಳೆಲ್ಲ ಅಭಕ್ಷ್ಯಗಳೇ. ಜನರಲ್ಲಿ ಮತ್ತು ಗ್ರಾಮಗಳಲ್ಲಿ ಅಪವಾದಕ್ಕೀಡಾದವನು, ರಂಗಸ್ಥಳದಲ್ಲಿ ನಾಟ್ಯವಾಡಿ ಅದರಿಂದ ಬದುಕುವವನು, ಜ್ಯೇಷ್ಠ ಸಹೋದರನಿಗೆ ಮೊದಲೇ ವಿವಾಹಿತನು, ನಪುಂಸಕನು, ಹೊಗಳು ಭಟನು, ಜೂಜಾಳಿ, ಹೆಂಗಸರ ಸಂಪಾದನೆಯಿಂದ ಜೀವಿಸತಕ್ಕವನು, ಇಂತಹವರ ಅನ್ನವನ್ನು ಭುಜಿಸಬಾರದು. ಎಡಗೈಯಿಂದ ಬಡಿಸಿದುದು, ಒಣಗಿದುದು, ತಂಗಳಾದುದು, ಮದ್ಯ ಸಂಬಂಧವುಳ್ಳದ್ದು, ತಿಂದು ಮಿಗಿಸಿದುದು, ತನಗಾಗಿಯೇ ಬೇರೆ ಪ್ರತ್ಯೇಕಿಸಿಟ್ಟಿದ್ದು, ಶಿಷ್ಟಾನ್ನ ಇವುಗಳನ್ನು ಬ್ರಾಹ್ಮಣನು ಭುಜಿಸಬಾರದು. ಹಿಟ್ಟು, ಮಾಂಸ, ಕಬ್ಬು, ಶಾಖಗಳು, ಮೇಕೆ ಕುರಿಗಳ ಹಾಲು, ಅನ್ನದ ಅಗಳು, ಅವಲಕ್ಕಿ, ಮೊಸರಿನಲ್ಲಿ ಕಲಸಿದ ಅರಳು ಇವುಗಳಿಂದ ಕೂಡಿದ ಪದಾರ್ಥಗಳನ್ನು ದಿನಗಳು ಕಳೆದ ಮೇಲೆ ತಿನ್ನಬಾರದು. ಪಾಯಸ, ಎಳ್ಳುಂಡೆ ಅಂದರೆ ಚಿಗಳಿ, ಮಾಂಸ, ಅಪೂಪ ಅಂದರೆ ಕಜ್ಜಾಯ ಇವು ದೇವತೆಗಳಿಗೆ ನಿವೇದಿಸಲ್ಪಡದಿದ್ದಾಗ ಗೃಹಸ್ಥನಾದ ಬ್ರಾಹ್ಮಣನು ಅವುಗಳನ್ನು ಭುಜಿಸಬಾರದು. ಗೃಹಸ್ಥ ಬ್ರಾಹ್ಮಣನು ದೇವತೆಗಳನ್ನು, ಪಿತೃಗಳನ್ನು, ಅತಿಥಿಗಳನ್ನು, ಋಷಿಗಳನ್ನು, ಗ್ರಹದೇವತೆಗಳನ್ನು ಪೂಜಿಸಿದ ಮೇಲೆಯೇ ತಾನು ಭುಜಿಸಬೇಕು. ಸರ್ವಸಂಗ ತ್ಯಾಗಿಯಾಗಿ ಮನೆಯನ್ನು ಬಿಟ್ಟು ಹೋದ ಸನ್ಯಾಸಿಯಂತೆಯೇ ಗೃಹಸ್ಥನು ತನ್ನ ಮನೆಯಲ್ಲಿರಬೇಕು. ಅಂದರೆ ಮೇಲೆ ಹೇಳಿದ ನಿಯಮದಿಂದ ಮನೆಯಲ್ಲಿರುವ ಗೃಹಸ್ಥನು ಗೃಹತ್ಯಾಗ ಮಾಡಿದ ಸನ್ಯಾಸಿಗೆ ಸಮನಾಗಿಯೇ ಇರುವನು. ಆದ್ದರಿಂದ ಗೃಹಸ್ಥನಾದವನು ಮನೆ ಬಿಟ್ಟು ಹೋಗಬೇಕೆಂದಿಲ್ಲ.
ಆದರೆ ಸರ್ವಸಂಗ ಪರಿತ್ಯಾಗ ಮಾಡುವಂತಹವನು ಸನ್ಯಾಸಿಯಂತೆಯೇ ತನ್ನ ಮನೆಯಲ್ಲಿಯೇ ಇರಬಹುದು. ಹೀಗೆ ತನ್ನ ಪ್ರಿಯ ಭಾರ್ಯೆಯೊಡನೆ ವಾಸಿಸುವ ಗೃಹಸ್ಥನು ಉತ್ತಮ ಧರ್ಮಕ್ಕೆ ಭಾಗಿಯಾಗುವನು. ಕೀರ್ತಿಗಾಗಿಯಾಗಲಿ ಭಯದಿಂದಾಗಲಿ ದಾನ ಮಾಡಬಾರದು. ಉಪಕಾರಕ್ಕೆ ಪ್ರತಿಫಲವಾಗಿಯೂ ದಾನ ಮಾಡಬಾರದು. ಗಾಯಕರು, ನರ್ತಕರು, ವಿದೂಷಕರು, ಮತ್ತರು, ಹುಚ್ಚರು, ಕಳ್ಳರು, ಪರದೂಷಕರು, ಮೂಗರು, ಕುರೂಪಿಗಳು, ಅಂಗಹೀನರು, ಕುಳ್ಳರು, ದುಷ್ಟರು, ದುಷ್ಕುಲದವರು, ವೈದಿಕ ಸಂಸ್ಕಾರವಿಲ್ಲದವರು ಇಂತಹವರು ದಾನಯೋಗ್ಯವಾದ ಸತ್ಪಾತ್ರರಲ್ಲ. ವೇದಾಧ್ಯಯನ ಮಾಡಿದ ಶ್ರೋತ್ರಿಯನಿಗಲ್ಲದ ವೇದವನ್ನೋದದ ಬ್ರಾಹ್ಮಣನಿಗೆ ದಾನ ಮಾಡಬಾರದು. ಶಾಸ್ತ್ರ ರೀತಿಯಿಂದ ನಡೆಸಿದ ದಾನ ಪ್ರತಿಗ್ರಹಗಳೆರಡು ಕೊಟ್ಟವನಿಗೂ ತೆಗೆದುಕೊಂಡವನಿಗೂ ಅನರ್ಥ ಕಾರಣಗಳು. ಖದಿರವೆಂಬ ವೃಕ್ಷದ ದಿಂಡನ್ನಾಗಲಿ ಶಿಲೆಯನ್ನಾಗಲಿ ಕಟ್ಟಿಕೊಂಡು ದೊಡ್ಡ ಸಮುದ್ರವನ್ನು ದಾಟಲೆಳೆಸುವವನು ಹೇಗೆ ಮುಳುಗಿ ಹೋಗುವನೋ ಹಾಗೆಯೇ ಅಕ್ರಮವಾಗಿ ನಡೆಸಿದ ದಾನ ಪ್ರತಿಗ್ರಹಗಳು ಅವುಗಳಲ್ಲಿ ಪ್ರವರ್ತಿಸಿದವರನ್ನು ಮುಳುಗಿಸಿಬಿಡುವವು. ಹಸಿಯ ಕಟ್ಟಿಗೆಗಳನ್ನು ಎಷ್ಟು ಹಾಕಿದರೂ ಬೆಂಕಿಯು ಹೇಗೆ ಪ್ರಕಾಶದಿಂದ ಉರಿಯುವುದಿಲ್ಲವೋ ಹಾಗೆಯೇ ಅಧ್ಯಯನ, ಆಚಾರ, ತಪಸ್ಸು ಮುಂತಾದವುಗಳೇನೂ ಇಲ್ಲದ ಬ್ರಾಹ್ಮಣನಿಗೆ ಕೊಟ್ಟ ದಾನವು ಪ್ರಕಾಶಕ್ಕೆ ಬಾರದು. ಅದರಿಂದ ಕೊಟ್ಟವನಿಗೂ ತೆಗೆದುಕೊಂಡವನಿಗೂ ಏನು ಫಲವಿಲ್ಲದೆ ಹೋಗುವುದು. ತಲೆಯೋಡಿಯಲ್ಲಿ ನೀರು, ನಾಯಿಯ ಚರ್ಮದಲ್ಲಿ ಹಾಲು ಆಶ್ರಯ ದೋಷದಿಂದ ಹೇಗೆ ದುಷ್ಟವೆನಿಸುವುದೋ ಹಾಗೆಯೇ ಒಳ್ಳೆ ನಡತೆ ಇಲ್ಲದವನಲ್ಲಿ ಶಾಸ್ತ್ರಜ್ಞಾನವೆಲ್ಲ ದೂಷಿತವಾಗುವುದು. ವೇದಾಧ್ಯಯನವಿಲ್ಲದಿದ್ದರೂ, ಸದಾಚಾರವಿಲ್ಲದಿದ್ದರೂ, ಅಸೂಯಾದಿ ದುರ್ಗುಣಗಳಿಲ್ಲದ ಬ್ರಾಹ್ಮಣನಿಗೂ ಜಾತಿಹೀನರು ವ್ರತಹೀನರು ಆದ ಇತರರಿಗೂ ಕನಿಕರದಿಂದ ಮಾಡಿದ ದಾನವು ನಿಷ್ಫಲವಾಗುವುದು. ಕ್ಷಮಿಸಿ, ವೇದಾಧ್ಯಯನವಿಲ್ಲದಿದ್ದರೂ ಸದಾಚಾರವಿಲ್ಲದಿದ್ದರೂ ಅಸೂಯಾದಿ ದುರ್ಗುಣಗಳಿಲ್ಲದ ಬ್ರಾಹ್ಮಣನಿಗೂ ಜಾತಿಹೀನರು ವ್ರತಹೀನರು ಆದ ಇತರರಿಗೂ ಕನಿಕರದಿಂದ ಮಾಡಿದ ದಾನವು ನಿಷ್ಫಲವಾಗದು. ದೀನನಿಗಾಗಲಿ ಗುಣಹೀನನಿಗಾಗಲಿ ಅವನು ತನಗೆ ಹಿತವನ್ನು ಮಾಡಿದನೆಂಬ ಭಾವದಿಂದ ಅಥವಾ ಇದೊಂದು ಧರ್ಮವೆಂಬ ಬುದ್ಧಿಯಿಂದ ದಾನ ಮಾಡಬಾರದು. ವೇದವನ್ನರಿಯದ ಬ್ರಾಹ್ಮಣನಿಗೆ ಮಾಡಿದ ದಾನವು ವ್ಯರ್ಥವೆಂದೇ ಹೇಳುವರು. ಪಾತ್ರ ದೋಷದಿಂದ ಅದು ನಿಷ್ಫಲವಾಗಿ ಹೋಗುವುದು. ಮರದಿಂದ ಮಾಡಿದ ಆನೆ, ಚರ್ಮದಿಂದ ಮಾಡಿದ ಮೃಗ, ಅಧ್ಯಯನವಿಲ್ಲದ ಬ್ರಾಹ್ಮಣನು ಇವು ಮೂರು ಬರೀ ನಾಮಧಾರಿಗಳೇ ಹೊರತು ಬೇರೆಯಲ್ಲ. ಸ್ತ್ರೀಯರಿಗೆ ಷಂಡನು, ಹಸುಗಳಿಗೆ ಹಸುವು ಕೆಲಸಕ್ಕೆ ಬಾರದಂತೆ ವೇದವನ್ನರಿಯದ ಬ್ರಾಹ್ಮಣನು ವ್ಯರ್ಥ ಜನ್ಮವುಳ್ಳವನು. ರೆಕ್ಕೆಯಿಲ್ಲದ ಹಕ್ಕಿಯಂತೆ ಅವನು ನಿಷ್ಪ್ರಯೋಜಕನು. ಜನಶೂನ್ಯವಾದ ಗ್ರಾಮಗಳು, ನೀರಿಲ್ಲದ ಬಾವಿ, ಬೆಂಕಿಯಿಲ್ಲದೆ ಬೂದಿಯ ಮೇಲೆ ಮಾಡಿದ ಹೋಮ ಇವುಗಳಂತೆ ಮೂರ್ಖನಲ್ಲಿ ಮಾಡಿದ ದಾನವು ಕೇವಲ ಶೂನ್ಯವೆನಿಸುವುದು. ದೇವತೆಗಳಿಗೂ ಪಿತೃಗಳಿಗೂ ನಡೆಸಬೇಕಾದ ಹವ್ಯ ಕವ್ಯಗಳನ್ನು ಕೆಡಿಸಿದ ಮೂರ್ಖನಿಗೆ ಎಂದಿಗೂ ಉತ್ತಮ ಲೋಕಗಳಿಲ್ಲ. ಓ ಯುಧಿಷ್ಠಿರ, ಹಿಂದೆ ಮನುವು ಹೇಳಿದ ಧರ್ಮಗಳನ್ನೆಲ್ಲ ನಿನಗೆ ನಾನು ಸಂಗ್ರಹಿಸಿ ಹೇಳಿದೆನು. ಇದನ್ನು ನೀನು ಇನ್ನೂ ಸವಿಸ್ತಾರವಾಗಿ ಕೇಳಿ ತಿಳಿಯಬೇಕು ಎಂದನು. ಇದು 35ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.